A I T creation ಗೆ ಸ್ವಾಗತ ಸುಸ್ವಾಗತ ಗೆಳೆಯರೆ. ಇಂದಿನ ವಿಡಿಯೋದಲ್ಲಿ A M C S common software ಸಂಬಂಧಿಸಿದಾಗೆ ಹಾಲು ಶೇಖರಣೆ ಮತ್ತು ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ಗಳನ್ನು ಯಾವ ರೀತಿಯಾಗಿ ನಾವು ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇವಾಗ A M C S common ಸಾಫ್ಟ್ವೇರನ್ನು ನಾವು ಓಪನ್ ಮಾಡಿ ಲಾಗಿನ್ ಆಗ್ತಾ ಇದ್ದೀವಿ. ತಾವಿಲ್ಲಿ ನೋಡ್ಬೋದು, ಮೆಂಬರ್ ಮಿಲ್ಕ್ ಕಲೆಕ್ಷನ್ ಕ್ಲಿಕ್ ಮಾಡಿ, ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ right side down setting option ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ಆಪ್ಷನ್ ಆಟೋ ಟೇರ್ ಅಂತಿರುತ್ತೆ. ಈ ಫಸ್ಟ್ ಆಪ್ಷನ್ ಆಟೋ ಟೇರ್ನ ಯಾವಾಗಲೂ ಟಿಕ್ ಮಾರ್ಕ್ ಇರಲೇಬೇಕು. ಆನಂತರ third option, fourth option auto quality capture, auto quantity capture. Quality ಮತ್ತು ಕ್ವಾಂಟಿಟಿ ಎರಡನ್ನೂ ಟಿಕ್ ಮಾರ್ಕ್ ಇಟ್ಟು ಸೇವ್ ಅಂತ ಕೊಡಬೇಕು. ಇವಾಗ ಲೈವ್ ಆಗಿ ಸಂಘವೊಂದರ ಹಾಲು ಶೇಖರಣೆಯನ್ನು ಮಾಡೋಣ. ಮಿಶ್ರಣ ಮಾಡಿದ ಸ್ಯಾಂಪಲ್ ಹಾಲನ್ನ ತೆಗೆದುಕೊಂಡು ಸ್ಯಾಂಪಲ್ ಹಾಲಿನ ಪ್ರಮಾಣದಲ್ಲಿ ಸ್ಟೆರರ್ನಲ್ಲಿ ಹಾಲನ್ನು ಹದಿನೈದು ಸೆಕೆಂಡ್ಗಳ ಕಾಲ ಮಿಕ್ಸ್ ಮಾಡಿ. ನಂತರ ಎಕೋ ಅಲ್ಟ್ರಾ ಮಿಲ್ಕ್ ಅಥವಾ ಅನಲೈಸರ್ಸ್, ನಿಮ್ಮ ಸಂಘದಲ್ಲಿ ಯಾವ ಒಂದು ಹಾಲು ಪರೀಕ್ಷೆ ಉಪಕರಣವಿರುತ್ತೋ ಅದರಲ್ಲಿ ನಾವು ಹಾಲು ಪರೀಕ್ಷೆಗೆ ಒಳಪಡಿಸ್ತೀವಿ. ಸೊ ರಿಸಲ್ಟ್ ಬಂದ ನಂತರ ಕ್ಯಾನ್ನಲ್ಲಿ ಹಾಲು ಶೇಖರಣೆಯನ್ನು ಮಾಡಬೇಕು. ಇವಾಗ ಗುಣಮಟ್ಟ ಬಂದಿರತಕ್ಕಂಥ ಫ್ಯಾಟ್ ಮತ್ತು S N F at a time ಡಿಸ್ಪ್ಲೇಯಲ್ಲಿ ಮತ್ತು ಸಂಘದ ಸಾಫ್ಟ್ವೇರ್ನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಇಲ್ಲಿ ತಾವು ನೋಡ್ಬೋದು, ಐದು ಪಾಯಿಂಟ್ ಎರಡು ಒಟ್ಟು ಹಾಲು ಮತ್ತು ಮೂರು ಪಾಯಿಂಟ್ ಎರಡು ಜಿಡ್ಡಿನ ಅಂಶ ಆದಮೇಲೆ ನಾವು ಸೇವ್ ಅಂತ ಕೊಟ್ಟರೆ ಸ್ಲಿಪ್ ಪ್ರಿಂಟ್ ಆಯಿತು. ಅದೇ ರೀತಿಯಾಗಿ ಎರಡನೇ ವ್ಯಕ್ತಿ ಇದು ಹಾಲು ಮತ್ತು ಫ್ಯಾಟ್ ನೆಕ್ಸ್ಟ್ ಬಂದಿದೆ, ಸೇವ್ ಅಂತ ಕೊಡ್ತೀವಿ. ಸ್ಯಾಂಪಲ್ ಮಿಲ್ಕ್ ಮೇಲೆ ಕ್ಲಿಕ್ ಮಾಡಿ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೇಟು ಮತ್ತು ಸರತಿ, ಆಲ್ರೆಡಿ ಇವತ್ತಿನ ಸರತಿ ಮತ್ತು ಡೇಟು ಇರುತ್ತೆ.
ಕೌ ಬಫೆಲೋ ಮಿಲ್ಕ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ವ್ಯಾಲ್ಯೂ ಬರುತ್ತೆ. ಸೊ ಇಲ್ಲಿ ಆ್ಯಕ್ಚುಯಲ್ ವ್ಯಾಲ್ಯೂ, ನಿಮ್ಮ ಸಂಘದ ಮಾದರಿ ಹಾಲಿನ ಒಟ್ಟು ಆ್ಯಕ್ಚುಯಲ್ ವ್ಯಾಲ್ಯೂ ಎಷ್ಟಿದೆ, ಸೊ ಒಂದು ಸದಸ್ಯರಿಗೆ ಎಷ್ಟು ಗ್ರಾಮ್ ತೊಗೊಳ್ತೀರಾ ಅದ್ರ ಮೇಲೆ ಅಷ್ಟು. ಇಲ್ಲಿ ನಮ್ಮದು ಒಟ್ಟು ಒಂದೂವರೆ ಲೀಟ್ರು. ಸೊ ಒಟ್ಟು ಜಿಡ್ಡಿನಂಶ ಮೂರು ಪಾಯಿಂಟ್ ಆರು, ಎಂಟರ್ ಕೊಡಿ. ಮೂರು ಪಾಯಿಂಟ್ ಏಳು ನಮ್ಮ ಜಿಡ್ಡಿನಂಶ ಹಾಕಿ ಎಂಟರ್ ಕೊಟ್ಟೆ. So record save successful. Sample milk ಸೇರಿಸಿದಾಯಿತು, close ಕೊಟ್ಕೊಳ್ಳಿ. ಆ ನಂತರ ಸ್ಥಳೀಯ ಹಾಲು ಮಾರಾಟ ಲೋಕಲ್ ಮಿಲ್ಕ್ ಸೇಲ್ ಮೇಲೆ ಕ್ಲಿಕ್ ಕೊಟ್ಟು ಆ್ಯಡ್ ಕೊಡಿ. ಮೇಲ್ಗಡೆ ಮೆಂಬರ್ ಆರ್ ನಾನ್ ಮೆಂಬರ್ ಅಲ್ಲಿರೋದನ್ನ vendor or institute, cash sale ಆಗಿದ್ದರೆ ವೆಂಡರ್ ಆರ್ ಇನ್ಸ್ಟಿಟ್ಯೂಟ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಕನ್ಸ್ಯೂಮರ್ ಕೋಡ್ ಎರಡು ಅಂತ ಕೊಟ್ಕೊಂಡು ಎಂಟರ್ ಕೊಡಿ. ಮಿಕ್ಸ್ ಹಾಲ, ಬಫೆಲೋ ಮಿಲ್ಕ್, ಕೌ ಮಿಲ್ಕ್ ಯಾವ್ದು ಸೇಲ್ ಇರುತ್ತೋ ಅದನ್ನು ತಾವು ಸೆಲೆಕ್ಟ್ ಮಾಡಿಕೊಂಡು, ನಮ್ಮದು ಕೌ ಮಿಲ್ಕ್ ಸೇಲ್ ಮಾಡ್ತೀವಿ. ಸೊ ಕೌ ಮಿಲ್ಕು ಒಟ್ಟು ಆರು ಲೀಟರ್ ಲೋಕಲ್ ಮಿಲ್ಕ್ ಸೇಲ್ ಆಗಿದೆ. ಸೊ ಆರು ಲೀಟರು ಎಂಟರ್ ಕೊಡ್ತಾ ಹೋಗಿ ಸೇವ್ ಆಯಿತು. Record saved successful. Collection ಆಯಿತು, ಸ್ಯಾಂಪಲ್ ಮಿಲ್ಕ್ ಆಯಿತು, ಲೋಕಲ್ ಸೇಲ್ ಆಯಿತು. ನಂತರ ಡಿಸ್ಪ್ಯಾಚ್ ಮಾಡಿದರೆ ಇವತ್ತಿನ ಹಾಲು ಶೇಖರಣೆ ಕಂಪ್ಲೀಟ್. ಸೊ ಡಿಸ್ಪ್ಯಾಚ್ ಮೇಲೆ ಕ್ಲಿಕ್ ಕೊಡಿ, ಆ್ಯಡ್ ಅಂದಮೇಲೆ ಕ್ಲಿಕ್ ಕೊಡಿ, ಡೇಟು ಮತ್ತು ಶಿಫ್ಟನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಕೆಳಗಡೆ ಕ್ಲಸ್ಟರ್ ಸಂಘ ಆಗಿದ್ದರೆ B M C name already link ಇರುತ್ತೆ. ಆ್ಯಡ್ ಮೇಲೆ ಕ್ಲಿಕ್ ಕೊಟ್ಕೊಂಡು ಕೌ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರೈಟ್ ಕಾರ್ನರ್ ನಾವು ನೋಡ್ಬೋದು, ಹಾಲು ಶೇಖರಣೆಯಲ್ಲಿ ಲೋಕಲ್ ಸೇಲ್ ಹೋಗಿ ಬ್ಯಾಲೆನ್ಸ್ ಮಿಲ್ಕ್ ಅಂತ ಇರುತ್ತೆ. ಸೊ ಒಂದು ನೂರ ಐವತ್ತು ಲೀಟರ್ ಬ್ಯಾಲೆನ್ಸ್ ಮಿಲ್ಕ್ನ ನಾವು ಎಂಟರ್ ಕೊಟ್ಟು ಜಿಡ್ಡಿನ ಅಂಶ, ನಮ್ಮ ಸಂಘದ ಸದಸ್ಯರ ಹಾಲು ಶೇಖರಣೆ ಒಟ್ಟು ಜಿ ಟಿನ ನಾವಿಲ್ಲಿ ಎಂಟರ್ ಮಾಡಬೇಕು. ಮೂರು ಪಾಯಿಂಟ್ ಎಂಟು ಫ್ಯಾಟ್, ಎಂಟು ಪಾಯಿಂಟ್ ಐದು ಎಸ್ ಎನ್ ಎಫ್ ಹಾಗೂ ಎಷ್ಟು ಕ್ಯಾನ್ಗಳು, ನಾವು ಇಲ್ಲಿ ಕ್ಯಾನ್ಗಳನ್ನು ಎಂಟರ್ ಮಾಡಿ ಸೇವ್ ಅಂತ ಕೊಟ್ಕೊಳ್ಬೇಕು. ಸೇವ್ ಅಂತ ಕೊಟ್ಕೊಂಡು ಆದಮೇಲೆ ಇಲ್ಲಿ ಕ್ಲಸ್ಟರ್ ಸಂಘ ಆಗಿದ್ರೆ ಪಿ ಟಿ ಸಿ ವಾಹನ ಗಾಡಿ ನಂಬರ್ನ ಮೆನ್ಷನ್ ಮಾಡಬೇಕು. ವಾಹನನ ಸಂಖ್ಯೆಯನ್ನು ನಮೂದಿಸಿ. ನಂತರ ವಾಹನ ಕ್ಯಾನ್ಗಳನ್ನು ತೆಗೆದುಕೊಂಡು ಹೋಗಲು ಬಂದಿರುವ ಸಮಯ, ಕ್ಯಾನ್ಗಳನ್ನು ಲೋಡ್ ಮಾಡಿಕೊಂಡು ತೆರಳಿದ ಸಮಯ, ಸೊ ಔಟ್ ಟೈಮ್ ಹಾಕ್ಕೊಂಡು ಇಲ್ಲಿ ಸೇವ್ ಅಂತ ಕೊಟ್ಕೊಳ್ಬೇಕು.
ಸೊ ಸೇವ್ ಅಂತ ಕೊಟ್ಕೊಂಡು ಡಿಸ್ಪ್ಯಾಚ್ ಆಯ್ತಂದರೆ ಇವತ್ತಿನ ಹಾಲು ಶೇಖರಣೆ ಸಂಪೂರ್ಣ ಇಲ್ಲಿಗೆ ಮುಕ್ತಾಯ ಆಯಿತು. ಇವತ್ತಿನ ಹಾಲು ಶೇಖರಣೆ ವರದಿಯನ್ನು ನೋಡೋದಾದರೆ reports, report sorry milk collection, shift report name wise ಮೇಲೆ ಕ್ಲಿಕ್ ಮಾಡಿ D C S name, sub centre, collection point ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ಮೇಲೆ ಕ್ಲಿಕ್ ಕೊಟ್ಟರೆ ಇವತ್ತಿನ ರಿಪೋರ್ಟ್ ಜನ್ರೇಟ್ ಆಗುತ್ತೆ. ಇದು ಫಸ್ಟ್ ಪೇಜು, ಹಾಗೆ ಸೆಕೆಂಡ್ ಪೇಜು ಇರುತ್ತೆ. ಇದನ್ನು ತಾವು ಪ್ರಿಂಟ್ನ ತೆಗೆದುಕೋಬೋದು.